Guys, welcome back. Bigg Boss Kannada season 11 ಇನ್ನು ಕೆಲವೇ ದಿನಗಳಲ್ಲಿ ಶುರು ಆಗ್ತಾ ಇದೆ. ಇದು ಶುರು ಆಗುವಂತ ಮುಂಚೆ ಯಾವಾಗ ಶುರು ಮತ್ತೆ ಯಾರು ಆ್ಯಂಕರ್ ಇರ್ತಾರೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಯ್ತಾ? ಲೈಕ್ ಮತ್ತು ಸಬ್ಸ್ಕ್ರೈಬ್, thank you. ಈಗ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಬಿಗ್ ಬಾಸ್ ಇನ್ನು ಕೆಲವೇ ದಿನಗಳಲ್ಲಿ ಶುರು ಆಗ್ತಾ ಇದೆ. ಅದರ ಮಧ್ಯದಲ್ಲಿ ತುಂಬಾ ರೂಮರ್ಸ್ಗಳು ಹರಿದಾಡ್ತಾ ಇತ್ತು. ಅಂದ್ರೆ ಆಂಕರ್ ಬೇರೆ ಇರ್ತಾರ, ಸುದೀಪ್ ಅಣ್ಣ ಈ ಸಲ ಇರಲ್ಲ ಈ ಸೀಸನಿಗೆ ಅಂತ ಹೇಳಿ, ಮತ್ತೆ ಯಾವಾಗಿಂದ ಶುರು ಅಂತ ಹೇಳಿ ಎಲ್ಲರ ತಲೆಯಲ್ಲಿ ಓಡಾಡ್ತಾ ಇತ್ತು. ಇವಾಗ ಕಲರ್ಸ್ ಕನ್ನಡದವರು ಒಂದು ಇದಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನು ನೀಡಿದ್ದಾರೆ. ಇದ್ರ ಹಿಂದೆನೂ ಕೂಡ ಒಂದು ಪ್ರೊಮೋನು ಬಿಟ್ಟಿದ್ರು. ಅದರಲ್ಲಿ ಒಂದು ಹ್ಯಾಶ್ ಟ್ಯಾಗ್ ಅನ್ನ ಹಾಕಿದ್ರು, ಸುದೀಪ್ ಹ್ಯಾಶ್ ಟ್ಯಾಗ್ ಹಾಕಿ ಹೇಳಿ ಹಾಕಿದ್ರು. ಸೊ ಅದನ್ನು ಕೂಡ ಕಡೆಗೆ ತೆಗೆದು ಹಾಕಿದ್ರು ಕಲರ್ಸ್ ಕನ್ನಡದವರು. ಅದರಲ್ಲಿ ಮತ್ತೆ ಶುರು ಆಗಿತ್ತು, ಇಲ್ಲ ಈ ಸಲ ಸುದೀಪ್ ಅಣ್ಣ ಇರಲ್ಲ ಈ ಸಲ ಈ bigg boss kannada season ಇದಕ್ಕೆ ಅಂತ ಹೇಳ್ಕೊಂಡು. ಆದರೆ ಕ್ಯೂರಿಯಾಸಿಟಿ ಇನ್ನೂ ಬಿಲ್ಡ್ ಮಾಡಿದ್ರೆ ಯಾವ ತರ ಅಂತ ಹೇಳಿದ್ರೆ, ಇನ್ನೊಂದು ಪ್ರೋಮೋವನ್ನು ಬಿಟ್ಟಿದ್ರು. ಇನ್ನೊಂದು ಪ್ರೋಮೋವನ್ನು ಬಿಟ್ಟು ಅದರಲ್ಲಿ ಕೊನೆಗೆ ಒಂದು ಸಾಲನ್ನ ಹೇಳಿದ್ರು, ಈ ಸಲ ಆಂಕರ್ ಕೂಡ ಬೇರೆಯವರ ಅಂತ ಹೇಳ್ಕೊಂಡು. ಇನ್ನೂ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಆಗೋಯ್ತು, ಕಿಚ್ಚ ಅಣ್ಣ ಅವರೇ ಇರ್ತಾರ ಈ ಸಲ, ಏನ್ ಕತೆ ಅಂತ ಹೇಳ್ಕೊಂಡು. ಆದರೆ <clears throat> ಮೊನ್ನೆ ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ 10 ಜನಗಳ ಮಧ್ಯ ಬಂದು ಒಂದು ಆವಾಗಿಂದ ಒಂದ್ ಲೆಕ್ಕ, ಇವಾಗಿನ ಇನ್ನೊಂದ್ ಲೆಕ್ಕ ಅಂತ ಹೇಳಿ ಹೇಳ್ಕೊಂಡು ಇದು ಮಾಡಿದ್ದಾರೆ, ಒಂದು ಪ್ರೋಮೋ ಶೂಟ್ ಮಾಡಿದ್ದಾರೆ. ಸೊ ಇದು ಕನ್ಫರ್ಮೇಶನ್ ಇದೆ. ಮತ್ತೆ ಇದೇ ಸೆಪ್ಟೆಂಬರ್ 29ರಿಂದ ಬಿಗ್ ಬಾಸ್ ಶುರು ಆಗ್ತಾ ಇದೆ. ಸೊ ಗೈಸ್, ನೀವು ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಿ ಬಿಗ್ ಬಾಸ್ ಅನ್ನ ನೋಡ್ಲಿಕ್ಕೆ ಹಾಗೆ ಸುದೀಪ್ ಅಣ್ಣನ ನೋಡ್ಲಿಕ್ಕೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಗೈಸ್, ಇನ್ನು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Love you all.